ಯತ್ನಾಳ್ ಅವರ
ಏನು ಪರೀಕ್ಷೆಗಳು ನಡೀತವೆ ಖಾಲಿ ಹುದ್ದೆಗಳದ್ದು, ಅದರಲ್ಲಿ ಏನಾಗ್ತದೆ, ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳು ಒಂದೇ ದಿನಾಂಕ ನಿಗದಿ ಆಗೋದ್ರಿಂದ ಅವರು ಅದರ ತಯಾರಿ ಸಲುವಾಗಿ ಸಾಕಷ್ಟು ತೊಂದರೆ ಆಗ್ತದೆ ಅನ್ನುವಂಥದ್ದು. ಮತ್ತು ಈ ಇಷ್ಟು ಇಷ್ಟು ದಿವಸ ಏನು ನೇಮಕಾತಿ, ಇವತ್ತು ಕರೋನಾ ಬಂತು, ಯಾವ್ಯಾವ ಕಾರಣದಿಂದ ನೇಮಕಾತಿ ಆಗ್ಲಾರ್ದೆ ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದಲ್ಲಿ ಒಟ್ಟು ಗ್ರೂಪ್ ಎ ಹದಿನಾರು ಸಾವಿರದ ಹದಿನೇಳು, ಗ್ರೂಪ್ ಬಿ ಹದಿನಾರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು, ಗ್ರೂಪ್ ಸಿ ಒಂದು ಲಕ್ಷ ಅರವತ್ತಾರು ಸಾವಿರ ಇಪ್ಪತ್ತೊಂದು, ಗ್ರೂಪ್ ಡಿ ಎಪ್ಪತ್ತೇಳು ಸಾವಿರ ಆರುನೂರ ಹದಿನಾಲ್ಕು.
ಮುಗಿಲ್ ನಾನೊಂದು ಯಾರ ಹೆಸರು ಮಾತ್ರ
ಅಧ್ಯಕ್ಷರು, ಒಟ್ಟು ಕರ್ನಾಟಕದಲ್ಲಿ ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಇವೆ. ಈ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈಗಾಗಲೇ ನಮ್ಮ ಹುಣಸೂರು ಶಾಸಕರು ಹೇಳ್ತಾ ಇದ್ರು, ನಮ್ಮಲ್ಲಿ ಇಂಜಿನಿಯರ್ಸ್ ಇಲ್ಲ, ನಮ್ಮಲ್ಲಿ ಅಕೌಂಟೆಂಟ್ಸ್ ಇಲ್ಲ. ಇವತ್ತು ನಮ್ಮ ಬಿಜಾಪುರ ಕಾರ್ಪೊರೇಷನ್ ಅದೇ ಸಮಸ್ಯೆ ಇದೆ. ಸುಮಾರು ಹದಿನೈದು ನೂರ ಎಂಬತ್ತು ಟೋಟಲ್ ಹುದ್ದೆಗಳಲ್ಲಿ ಸುಮಾರು ನಾಲ್ಕುನೂರು ಜನನೂ ಇಲ್ಲ ಅಧ್ಯಕ್ಷರೇ. ಅದಕ್ಕೆ ಸರ್ಕಾರ ಟೋಟಲ್ ಆಗಿ ಇವತ್ತು ನೇಮಕಾತಿಯ ವಿಳಂಬದಿಂದ ಯಾರಿಗೆ ವಯೋಮಿತಿಯನ್ನು ನಾವು ನಿಗದಿಪಡಿಸ್ತೀವಲ್ಲ ಅಧ್ಯಕ್ಷರೇ, ಆ ಸಂದರ್ಭದಲ್ಲಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿ ಅವರಿಗೆ ಅನುಕೂಲ ಆದರೆ ಅವರ ನೀವೇನು ನಿಗದಿಪಡಿಸಿರ್ತಿರಲಿಲ್ಲ ವಯಸ್ಸು. ಇದು ಉದಾಹರಣೆಗೆ ಇವತ್ತು ಪೊಲೀಸ್ ಪೇದೆ ನೇಮಕಾತಿ ಅಧ್ಯಕ್ಷರೇ, ಮೂರ್ನಾಲ್ಕು ವರ್ಷದಿಂದ ನೇಮಕಾತಿ ಆಗಿಲ್ಲ. ಆದರೆ ಉಳಿದ ರಾಜ್ಯಗಳಲ್ಲಿ ಇದನ್ನ ಸಡಿಲಿಸಿ ಇವತ್ತು ಮಹಾರಾಷ್ಟ್ರ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಗುಜರಾತ್ ಇರ್ಬೋದು, ಅನೇಕ ರಾಜ್ಯಗಳಲ್ಲಿ ಅಧ್ಯಕ್ಷರೇ, ತೆಲಂಗಾಣ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಎಲ್ಲ ಕಡೆನೂ ಈ ಕರೋನಾ ಸಂದರ್ಭದಲ್ಲಿ ಏನು ನೇಮಕಾತಿ ವಿಳಂಬ ಆಗಿದೆಯಲ್ಲ ಅದಕ್ಕೆ ರಿಲ್ಯಾಕ್ಸೇಷನ್ ಕೊಟ್ಟು ಅಲ್ಲಿ ಮಹಾರಾಷ್ಟ್ರದಲ್ಲಿ ಎಸ್ ಸಿ ಎಸ್ ಟಿಗೆ ಮೂವತ್ತ್ಮೂರು, ಒ ಬಿ ಸಿಗೆ, ಸಾಮಾನ್ಯ ವರ್ಗದವರಿಗೆ ಮೂವತ್ತೊಂದು, ಈ ರೀತಿ ಅಧ್ಯಕ್ಷರೇ ವಯೋಮಿತಿಯನ್ನು ಸಡಿಲಿಕೆಯನ್ನು ಮಾಡಿದ್ದಾರೆ. ಇವತ್ತು ಸುದೈವದಿಂದ ನಮ್ಮ ಗೃಹ ಮಂತ್ರಿಗಳು ಸಹ ಇಲ್ಲೇ ಇರುವುದರಿಂದ ನಾನು ಈ ಪೊಲೀಸ್ ನೇಮಕಾತಿಯಲ್ಲಿ ಬಹಳಷ್ಟು ಜನ ನನಗೆ ಮನವಿ ಮಾಡ್ಕೋತಾ ಇದ್ದಾರೆ. ಅವರು ಎಷ್ಟೋ ದಿವಸಗಳಿಂದ ಪ್ರಯತ್ನ ಮಾಡಿ ಬೆಳಿಗ್ಗೆ ಎದ್ದು ರನ್ನಿಂಗ್ ಮಾಡಿ ತಮ್ಮ ದೇಹದ ದಾರ್ಢ್ಯತೆಯನ್ನು ಯಾವ ರೀತಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ರೀತಿಯ ಯೋಗ್ಯತೆಯನ್ನು ಪಡೀಲಿಕ್ಕೆ ನಾಲ್ಕೈದು ವರ್ಷದಿಂದ ಪ್ರಯತ್ನ ಮಾಡಿದಂಥ ಲಕ್ಷಾಂತರ ಇವತ್ತು ಪೊಲೀಸ್ ನೇಮಕಾತಿ ಆಗಿರ್ಬೋದು ಮತ್ತು ಇನ್ನಿತರ ಇಲಾಖೆಗಳಲ್ಲಿ ನೇಮಕಾತಿನೇ ಆಗೇ ಇಲ್ಲ ಅಂದ ಮೇಲೆ ಅಧ್ಯಕ್ಷರೇ, ಒಂದು ಕಡೆ ಒಂದು ಯಾವುದೇ ಒಂದು ಆಡಳಿತ ಸರ್ಕಾರ ಸರಿಯಾಗಿ ನಡಿಬೇಕಾದ್ರೆ ಯಾವುದೇ ಒಂದು ಕಚೇರಿಯಲ್ಲಿ ಪೂರ್ಣ ಪ್ರಮಾಣದ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ಎಲ್ಲರೂ ಇದ್ದಾಗ ಇವತ್ತು ಜನಸಾಮಾನ್ಯರ ಕೆಲಸ ವೇಗವಾಗಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಧ್ಯಕ್ಷರೇ. ಆದರೆ ದುರ್ದೈವನಂದ್ರೆ ಇವತ್ತು ನೇಮಕಾತಿ ಇಲ್ಲಾರ್ದೇ ಪೊಲೀಸ್ ಇಲಾಖೆಯ ಒಂದು ಉದಾಹರಣೆ ನಾನು ಹೇಳ್ತಾ ಇದ್ದೀನಿ. ಇದು ಎಲ್ಲ ಇಲಾಖೆಯಲ್ಲಿ ಇವತ್ತು ಜೂನಿಯರ್ ಇಂಜಿನಿಯರ್ಸ್ ಇರ್ಬೋದು, ಅಸಿಸ್ಟೆಂಟ್ ಇಂಜಿನಿಯರ್ ಇರ್ಬೋದು, ಆ ವಯೋಮಿತಿಯನ್ನ ಒಂದು ಒಂದು ಟೈಮಿಗೆ ನೀವು ಸಡಲಿಸಿ ಆ ವಯೋಮಿತಿಯಿಂದ ಎರಡು ಮೂರು ವರ್ಷ ಅಷ್ಟೇ ಭಾರ ಆದಂಥವ್ರಿಗೆ ಒಂದು ರಿಲ್ಯಾಕ್ಸೇಷನ್ ಕೊಟ್ಟರೆ ಅವರ ಲಕ್ಷಾಂತರ ಜನ ಇವತ್ತು ನೋಡಿ ಅಧ್ಯಕ್ಷರು ಸುಮಾರು ಎರಡು ಲಕ್ಷ ಮೂವತ್ತು ಸಾವಿರ ಉದ್ಯೋಗಗಳು ಇವತ್ತು ಹುದ್ದೆಗಳು ಖಾಲಿ ಇವೆ. ಇಷ್ಟು ಕುಟುಂಬಗಳಿಗೆ ನೀವು ಉದ್ಯೋಗ ಕೊಟ್ಟರೆ ಕರ್ನಾಟಕದಲ್ಲಿ ನಿರುದ್ಯೋಗ ಸಮಸ್ಯೆ ಬಗ್ಗೆ ಚರ್ಚೆ ಆಗೋದು ಕಡಿಮೆ ಆಗ್ತದೆ. ಆದರೆ ಅಧ್ಯಕ್ಷರೇ, ಅದ್ರ ಜೊತೆಗೆ ಅನೇಕ ಕಡೆ ಈಗ ಅನೇಕ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಂಡಿಯನ್ ಆರ್ಮಿಯಲ್ಲಿ ಕೆಲಸ ಮಾಡದಂಥವ್ರು ಅವರಿಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಇದು ಆಗಿರ್ತಾರೆ. ಇಪ್ಪತ್ತು ಆರು ವರ್ಷ ಭಾರತೀಯ ಸೈನ್ಯದ ಕೆಲಸ ಮಾಡಿರ್ತಾರೆ ಅಧ್ಯಕ್ಷರೇ. ಮುಂದೆ ಅವರು ಬೆಂಗಳೂರಿನಲ್ಲಿ ಇದ್ದಾರೆ. ಅದು ವಿಶೇಷವಾಗಿ ಉತ್ತರ ಕರ್ನಾಟಕದ ಈ ಪೊಲೀಸ್ ವ್ಯವಸ್ಥೆ ಏನಿದೆ, ಕೊನೆಯ ದಿನಗಳಲ್ಲಿ ಅಂತರ್ ಜಿಲ್ಲಾ ವರ್ಗಾವಣೆ ಮಾಡಿ ರಿಲ್ಯಾಕ್ಸ್ ಮಾಡಿಕೊಟ್ರೆ ಪತಿ ಪತ್ನಿಗಳ ದಂಪತಿಗಳ ಜೋಡಣೆ ಮಾಡುವಂಥ ಕೆಲಸ ಮಾಡಿದ್ರೆ ಆ ಭಾರತೀಯ ಸೈನ್ಯದಲ್ಲಿ ದೇಶಕ್ಕಾಗಿ ಸೇವೆ ಮಾಡಿದಂಥ ಜನರಿಗೆ ಒಂದು ಒಂದು ಔದಾರ್ಯವನ್ನ ಈ ರಾಜ್ಯ ಸರ್ಕಾರ ಸಲ್ಲಿಸಬೇಕು ಅನ್ನೋಂಥದ್ದು. ಇನ್ನು ಅಧ್ಯಕ್ಷರೇ, ಇವತ್ತು ಪರೀಕ್ಷೆ ಮುಂದೂಡಬೇಕು. ಕೃಷಿ ಅಧಿಕಾರಿಗಳು, ಸಹಾಯಕ ಕೃಷಿ ಅಧಿಕಾರಿಗಳು A W A W A O ಎರಡು ಪರ್ಸೆಂಟ್ ಕ್ರೀಡಾಕೂಟ ಕೋಟಾ ಸಲುವಾಗಿ ಸಮಸ್ಯೆಯಾಗಿ ಕೆ ಟಿಯಲ್ಲಿ ಇದನ್ನು ಹುಡ್ಕೊಂಡು ಕೂತರು. ಈಗ ಒಮ್ಮಿಂದೊಮ್ಮೆ ತಡೆ ಆಜ್ಞೆ ತೆರವುಗೊಳಿಸುವ ಮ್ಯಾಗ ಸೆಪ್ಟೆಂಬರ್ ಆರು ಏಳು ಹೈದರಾಬಾದ್ ಕರ್ನಾಟಕದ ಕೆ ಪಿ ಎಸ್ ಸಿ ಪರೀಕ್ಷೆ ದಿನಾಂಕ ನಿಗದಿಗೊಳಿಸಿದೆ ಅಧ್ಯಕ್ಷರೇ. ಅದೇ ವೇಳೆಯಲ್ಲಿ ಇವತ್ತು ಆಗಸ್ಟ್ ಮೂವತ್ತು, ಸೆಪ್ಟೆಂಬರ್ ಒಂಬತ್ತು, ನಾಲ್ಕು, ಅಕ್ಟೋಬರ್ ನಾಲ್ಕು, ಐದು, ಹನ್ನೊಂದು, ಹನ್ನೆರಡು, ನವೆಂಬರ್ ಒಂಬತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ I B P S ಪರೀಕ್ಷೆಗಳು, ರೈಲ್ವೆ ಇಲಾಖೆ ಪರೀಕ್ಷೆಗಳು ಎಲ್ಲಾನು ಕುಂಬಳಿ ಬಂದ್ಬಿಟ್ಟಿದೆ ಅಧ್ಯಕ್ಷರೇ. ಇಲ್ಲಿ ಮಾನ್ಯ ಸಚಿವರು, ಮುಖ್ಯಮಂತ್ರಿಗಳು ಏನು ಉತ್ತರ ಕೊಡೋದ್ರಾಗ ಅವ್ರು ಹೇಳಿದ್ದಾರೆ, ಇಲ್ಲ ಇದು ನಮ್ಮ ಗಮನಕ್ಕೆ ಬಂದಿದೆ, ನಾವು ಅದನ್ನು ಮುಂದಿನ ದಿವಸಗಳಲ್ಲಿ ಇವತ್ತೇನು ಈ ರೀತಿ ಗೊಂದಲ ಏನಾಗ್ತಾ ಇದೆ ಆ ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಂಡಲ್ಲಿ ಪರೀಕ್ಷಾ ದಿನಗಳು ಅತಿಕ್ರಮವಾಗುವ ಸಂಭವವಿರುತ್ತದೆ. ಇದರಿಂದ ಸ್ಪರ್ಧಾಕಾಂಕ್ಷಿಗಳಿಗೆ ಬಹು ಪರೀಕ್ಷೆಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿರುವುದಿಲ್ಲ ಎಂಬುದನ್ನು ಪರಿಗಣಿಸಿ ಇನ್ನು ಮುಂದೆ ವಿವಿಧ ಪರೀಕ್ಷಾ ಪ್ರಾಧಿಕಾರಗಳು ಪರಸ್ಪರ ಸಮಾಲೋಚನೆ ನಡೆಸಿ ದಿನಾಂಕಗಳನ್ನು ಒಂದಕ್ಕೊಂದು ಅತಿಕ್ರಮವಾಗದಂತೆ ವೇಳಾಪಟ್ಟಿ ನಿಗದಿ ನಿಗದಿಗೊಳಿಸುವಂತೆ ಸೂಚನೆಗಳನ್ನು ನೀಡಲಾಗುವುದು ಸರ್ಕಾರ ಹೇಳಿದೆ ಅಧ್ಯಕ್ಷರೇ. ಆದರೆ ಅದನ್ನ ಈಗಿಂದಲೇ ಇವತ್ತೇನು ಅಗ್ರಿಕಲ್ಚರ್ ಇವರು ಕರೆದಿದ್ದಾರೆ, ಅದನ್ನ ಮುಂದೂಡಿ ಅವ್ರಿಗೂ ಅಭ್ಯಾಸ ಮಾಡ್ಲಿಕ್ಕೆ ಮಾನ್ಯ ಮಾನ್ಯ ಗೃಹ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ನಾ ಬೆಳಗಾವಿ ಸುವರ್ಣಸೌಧದಲ್ಲಿ ಪಿ ಎಸ್ ಐ ಪರೀಕ್ಷೆಯನ್ನು ಮುಂದೆ ಹಾಕ್ಬೇಕಂದಾಗ ಅವರು ಔದಾರ್ಯದಿಂದ ನಮ್ಮ ಗೃಹ ಸಚಿವರು ಒಂದು ಎರಡು ಮೂರು ತಿಂಗಳು ಅವ್ರಿಗೆ ಅವಕಾಶ ಕೊಟ್ಟರು. ಅದೇ ರೀತಿ ಇವತ್ತು ಇವೆಲ್ಲ ಇಲಾಖೆ ಏನು ಒಮ್ಮೆ ಬಂದಿದಾವಲ್ಲ ಅಧ್ಯಕ್ಷರೇ ಪರೀಕ್ಷೆಗಳು, ಅದನ್ನ ಅವ್ರಿಗೆಲ್ಲದಕ್ಕೂ ಅಧ್ಯಕ್ಷರೇ ಯಾರ್ಯಾರು ಅರ್ಹತೆ ಇದೆ ಅಲ್ಲೆಲ್ಲೆಲ್ಲೆಲ್ಲಿ ನೇಮಕಾತಿ ಆಗೋದ್ರಿಂದ ಅಷ್ಟು ನಮ್ಮ ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗ ಸಿಕ್ಕಂಗೆ ಆಗ್ತದೆ.
ಓಕೆ, ಗಮನ ಸೆಳೆದಿದ್ದೀರಿ.
ಅದಕ್ಕೆ ಅದ್ರ ಜೊತೆಗೆ ಅಧ್ಯಕ್ಷರೇ ಇವತ್ತು ಇನ್ನೊಂದು ಬಹಳ ಈ ಅತಿಥಿ ಉಪನ್ಯಾಸಕರದ ಅಧ್ಯಕ್ಷರೇ ನೋಡಿ ಅಧ್ಯಕ್ಷರೇ, ಇದಕ್ಕೆ ಸಾಕಷ್ಟು ಸರ್ಕಾರ ಸಮಯ ಕೊಟ್ಟಿದೆ. ಮೂರು ವರ್ಷ ಕಾಲಾವಧಿಯಲ್ಲಿ ಏನು ವಿದ್ಯಾ ಅರ್ಹತೆಯನ್ನು ಹೊಂದಿಲ್ಲಲ್ಲ ಅತಿಥಿ ಉಪನ್ಯಾಸಕರಿಗೆ, ಅವ್ರಿಗೆ ಮೂರು ವರ್ಷದಲ್ಲಿ ಆ ವಿದ್ಯಾರ್ಹತೆಯನ್ನು ಹೊಂದಬೇಕು ಅಂತೇಳಿ ಒಂದು ಕಂಡೀಷನ್ ಹಾಕಿದ್ರು. ಅದು ಹದಿನಾಲ್ಕು ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಧ್ಯಕ್ಷರೇ ಮೂರು ವರ್ಷ ಕಾಲ ಮುಗೀತು. ಸರ್ಕಾರ ಹಾಕಿದಂಥದಕ್ಕೆ ಯಾರು ಆ ಪ ಏನು ಅವ್ರ ವಿದ್ಯಾರ್ಹತೆಯನ್ನು ಹೊಂದಲಿಕ್ಕೆ ಪ್ರಯತ್ನ ಮಾಡಿಲ್ಲ ಅಥವಾ ವಿದ್ಯಾರ್ಥಿಯನ್ನು ಹೊಂದದೆ ಫೇಲ್ ಆಗಿದ್ದಾರೆ, ಅವರು ಉದ್ದೇಶಪೂರ್ವಕವಾಗಿ ಇವತ್ತು ನ್ಯಾಯಾಲಯಕ್ಕೆ ಹೋಗಿ ತಡೆ ಆಜ್ಞೆ ತರುವಂತ ಕೆಲಸ ಮಾಡಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಯಾರು ವಿದ್ಯಾರ್ಹತೆ ಇದೆ, ಯಾರು ಇವತ್ತು ಉಪನ್ಯಾಸಕರಿದ್ದಾರೆ, ಅವರಿಗೆ ನೇಮಕಾತಿ ಮಾಡುವಂಥದ್ದನ್ನು ಆದರೆ ಇವತ್ತು ಕಾಲೇಜುಗಳನ್ನು ಸಾಕಷ್ಟು ನಾವು ಕೊಟ್ಟಿದ್ದೀವಿ.
ಓಕೆ, ಎಲ್ಲಿದೆ
ಆದರೆ ಇಲ್ಲಿವರೆಗೆ ಉಪನ್ಯಾಸಕರೇ ಇಲ್ಲ ಅಂದ್ರೆ ವಿದ್ಯಾರ್ಥಿಗಳು ಏನು ಕಲಿಬೇಕು ಅಧ್ಯಕ್ಷರೇ?
ಸರಿ?
ಇವತ್ತು ಒಬ್ಬ ಸೈನ್ಸ್ ಲೆಕ್ಚರರು ಆರ್ಟ್ಸ್ ಹೇಳಕ್ಕಾಗೋದಿಲ್ಲ, ಒಬ್ಬ ಆರ್ಟ್ಸ್ ಲೆಕ್ಚರರು ಮ್ಯಾಥ್ಸ್ ಹೇಳಕ್ಕಾಗೋದಿಲ್ಲ.
ಸರ್ಕಾರ ಏನು ಉತ್ತರ ಇತ್ತು ನೋಡು, ಇದೆಲ್ಲಿ ಕೊಡು.
ಇವರು ಏನು ನೇಮಕಾತಿ ಇದೆ ಇದನ್ನ ಸರ್ಕಾರ ಏನು ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ನೇಮಕಾತಿಯನ್ನು ರಾಜ್ಯದಲ್ಲಿ ಮಾಡೋದ್ರ ಮೂಲಕ ನಮ್ಮ ಏನು ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಏನು ಕೆಲಸಗಳ ಆಗ್ತಾ ಇಲ್ಲ. ಏನು ಕೇಳಿದ್ರು ಇಂಜಿನಿಯರ್ಸ್ ಇಲ್ಲ, ಏನು ಕೇಳಿದ್ರು ಅಕೌಂಟೆಂಟ್ ಇಲ್ಲ, ಏನು ಕಮಿಷನರ್ ಇಲ್ಲ, ಈ ರೀತಿ ಕೊರತೆ ಏನಿದೆ.
ಆಯ್ತು, ಈಗ ಉತ್ತರ ಕರ್ತ ನೋಡುವ. ಓಕೆ,
ಇದು ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಿಂತ ಬಹಳ ಮಹತ್ವ. ಯಾಕಂದ್ರೆ ಎರಡು ಲಕ್ಷ ಮೂವತ್ತು ಸಾವಿರ ಕುಟುಂಬಗಳಿಗೆ ಉದ್ಯೋಗ ಕೊಟ್ಟರೆ ಇದಕ್ಕಿಂತ ದೊಡ್ಡ ಉಪಕಾರ ಅಲ್ಲ ಅಧ್ಯಕ್ಷರೇ.
ಆಯ್ತು,
ಅದಕ್ಕೆ ನಾನು ವಿನಂತಿ ಮಾಡ್ಕೊತೀನಿ ಸರ್ಕಾರಕ್ಕೆ, ಇವತ್ತೇನು ಪೊಲೀಸರ ನೇಮಕಾತಿಯಲ್ಲಿ ವಯೋಮಿತಿ ಹೆಚ್ಚಳ ಮಾಡುವಂತಹದ್ದಾಗಲಿ, ಕೃಷಿ ಇಲಾಖೆ ಒಂದು ಪರೀಕ್ಷೆ ಮುಂದೂಡೋದಾಗಲಿ, ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿ ಇರಲಿ, ಮತ್ತು ಒಟ್ಟು ಟೋಟಲಿ ಕರ್ನಾಟಕದಲ್ಲಿ ಏನು ನೇಮಕಾತಿ ತಡೆದು ನಿಂತಿದೆ ಅದಕ್ಕೆ ಒಂದು ಗಂಭೀರವಾಗಿ ಸರ್ಕಾರ ಚರ್ಚೆ ಮಾಡಿ ಚಿಂತನೆ ಮಾಡಿ ಒಂದು ಸೊಲ್ಯೂಷನ್ ಕಂಡುಹಿಡಿಯುವಂಥ ಪ್ರಯತ್ನ ಮಾಡಬೇಕಂತ ನಾವು ವಿನಂತಿ ಮಾಡ್ಕೋತೇವೆ.
ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರಾದಂಥ ಬಸನಗೌಡ ಪಾಟೀಲ್ರವರು ಏನು ಪ್ರಶ್ನೆಯನ್ನು ಕೇಳಿದ್ದಾರೆ. ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ಬಾಕಿ ಇದ್ದು ಪರೀಕ್ಷಾ ದಿನಾಂಕಗಳನ್ನ ನಿಗದಿಸಿಕೊಡೋದ್ರಿಂದ ಉಂಟಾಗಿರುವ ಗೊಂದಲದ ಬಗ್ಗೆ ಹಾಗೂ ಅತಿಥಿ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಆಗುತ್ತಿರುವ ತಾರತಮ್ಯದ ಬಗ್ಗೆ ಕೇಳಿದ್ದಾರೆ. ಆ ಜೊತೆಗೆ ಈಗ ಅವರು ಈ ಏನು ಖಾಲಿ ಹುದ್ದೆಗಳೇನಿದಾವೆ ಮತ್ತು ಕೊರೋನಾ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಏನು ಏಜ್ ರಿಲ್ಯಾಕ್ಸೇಷನ್ ಅನ್ನು ಮಾಡಿದ್ದಾರೆ, ಅದನ್ನೆಲ್ಲನೂ ಕೂಡ ಇದು ಮಾತನಾಡಿದ್ದಾರೆ. ಅವರು ಪ್ರಶ್ನೆ ಕೇಳಿದಂಥದ್ದು ಏನು ಒಂದು ಈ ಪರೀಕ್ಷಾ ದಿನ ದಿನಾಂಕಗಳು, ಯಾಕಂದ್ರೆ ಒಂದಕ್ಕೊಂದು ಕ್ಲಾಶ್ ಆಗಿಬಿಟ್ರೆ ಅವರು ಅವಕಾಶ ಕಳ್ಕೋತಾರೆ. ಅವ್ರಕ್ಕೆ ಮುಖ್ಯಮಂತ್ರಿಗಳು ಈಗಾಗಲೇ ಅದನ್ನ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಒಂದು ವೇಳೆ ಈಗಾಗಲೇ ನಾವು ಕ್ರಮ ಕೈಗೋತೀವಿ, ಅದನ್ನ ಅತಿಕ್ರಮಣವಾಗದಂತೆ ಒಂದು ದಿವಸ ನಾವು ನೋಡ್ಕೋತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ವಿವಿಧ ಆಯ್ಕೆ ಪ್ರಾಧಿಕಾರಿಗಳು ವಿವಿಧ ಇಲಾಖೆಗಳ ನೇಮಕ ಅವರು ಓದಿ ಹೇಳಿದ್ದಾರೆ, ನೇಮಕ ಪ್ರಕ್ರಿಯೆಯಲ್ಲಿ ಇವತ್ತು ಅತಿಕ್ರಮಣ ಆಗೋ ಸಂಭವ ಇರ್ತದೆ. ಅದರಿಂದ ಸ್ಪರ್ಧಾ ಬಹು ಪರೀಕ್ಷೆ ತೆಗೆದುಕೊಳ್ಳೋಕೆ ಸಾಧ್ಯವನ್ನು ಮನ್ಕೊಂಡು ಇವತ್ತು ವಿವಿಧ ಪರೀಕ್ಷಾ ಪ್ರಾಧಿಕಾರಗಳಿದ್ದಾವೆ, ಅವೆಲ್ಲವೂ ಪರಸ್ಪರ ಸಮಾಲೋಚಿಸಿಕೊಂಡು, ಯಾಕಂದ್ರೆ ಯಾರಿಗೂ ಕೂಡ ಅವಕಾಶ ತಪ್ಪಬಾರ್ದು. ಅವ್ರು ಹೇಳಿದಂಥದ್ದು ನಾನು ಕೂಡ ಒಪ್ತೇನೆ, ಅದು ಮುಖ್ಯಮಂತ್ರಿಗಳು ಅದನ್ನು ಹೇಳಿದ್ದಾರೆ. ಒಂದಕ್ಕೂ ಅದು ಆಗುತ್ತೆ ವೇಳಾಪಟ್ಟಿ ನಿಗಿಸ್ಕೊಳ್ಳುವಂತೆ ಇವತ್ತು ಸಹ ಸೂಚಿಗಳನ್ನ ಇವತ್ತು ಸಹ ಎಲ್ಲಾ ಪ್ರಾಧಿಕಾರಿಗಳಿಗೆ ಸೂಚನೆ ಕೊಡುವಂಥದ್ದು ಆಗ್ತದೆ.
Okay
ಒಂದು ಎರಡನೇದು, ಅವರು ಈಗ ವೇಕೆನ್ಸಿ ಬಗ್ಗೆ ಇಲ್ಲಿ ಈಗ ಕೇಳಿದ್ದಿಲ್ಲ ಇದನ್ನ, ಅವರು ಆದರೂ ಕೂಡ ಈಗ ಪ್ರಸ್ತಾಪ ಮಾಡಿದ್ದಾರೆ. ಆ ವೇಕೆನ್ಸಿಗಳನ್ನ ಇವತ್ತು ಸಹ ಹಂತ ಹಂತವಾಗಿ ಇದು ಮಾಡುವ ಜೊತೆಗೆ ಅವರು ಕೊರೋನಾ ಸಂದರ್ಭದಲ್ಲಿ ಇವತ್ತು ದಿವಸ ಎರಡು ವರ್ಷ ಏನಿದು ಆಗಿದೆ, ಅದಕ್ಕೆ ಬೇರೆ ಬೇರೆ ರಾಜ್ಯಗಳು ಇವತ್ತು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಅಂತೇಳಿ ಅದನ್ನ ನಾನು ತಾವು ನಮ್ಗೆ ಅದನ್ನ ಇದು ಕೊಡಿ ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಿಸಿ ನಮ್ಮ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಬೇಕು ಅದನ್ನ ಅಂತಾರೆ. ಅದ್ರ ಜೊತೆಗೆ ಇನ್ನು ಉಳಿದ ಬೇರೆ ಬೇರೆ ಇಲಾಖೆಯಲ್ಲಿ ಸಹ ಗೃಹ ಇಲಾಖೆ, ಪೊಲೀಸರು ಇನ್ನಿತರ ವಿಚಾರಗಳು ಹೇಳಿದರೆ ಸಂಬಂಧಿಸಿದ ಸಚಿವರು, ಗೃಹ ಸಚಿವರು ಕೂಡ ಇಲ್ಲೇ ಇದ್ದಾರೆ. ಅದ್ರ ಬಗ್ಗೆ ಒಂದು ಕ್ರಮವನ್ನು ಕೈಗೊಳ್ತೀವಿ. ಮತ್ತು ಈ ಅತಿಥಿ ಅತಿಥಿ ಉಪನ್ಯಾಸಕರ ಬಗ್ಗೆ ಅವ್ರು ಕೇಳಿದರು. ಆಗ ಅದನ್ನೆಲ್ಲ ಸುದೀರ್ಘವಾಗಿ ಇವತ್ತು ಸೂತ್ರವನ್ನು ಕೊಟ್ಟಿದ್ದೀವಿ. ಬೇರೆ ಬೇರೆ ಇದರಲ್ಲಿ ಏನಾಗ್ತದೆ, ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು ಏನಾಗ್ತದೆ, ಕರ್ನಾಟಕ ವಿಶ್ವ ರಾಜ್ಯ ವಿಶ್ವವಿದ್ಯಾಲಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗ ಅವ್ರು ಹೇಳುವಂಥದ್ದು ಅದುವರೆಗೆ ಒಂದು ಮೂರು ವರ್ಷ ಕಾಲಾವಕಾಶ ಕೊಟ್ಟು ಅವರು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಒಂದು ಸ್ಪೆಸಿಫಿಕ್ ಡೇಟಲ್ಲಿ ಮಾಡದಿದ್ರೆ ಅವ್ರಿಗೆ ನಾವು ತೊಂದರೆ ಸಾವಿರ ಮೇಲೆ ಕ್ರಮ ಕೈಗೊಳ್ಬೇಕು ಅವ್ರನ್ನ ಅಂತ ಹೇಳಿ. ಆದರೆ ಇವತ್ತು ದಿವಸ ಅವರು ಕೋರ್ಟಿಗೆ ಹೋಗಿ ಇದು ಮಾಡಿದ್ರಿಂದ ಇವತ್ತು ದಿವಸ ಅದಾಗಲ ಕೋರ್ಟ್ನಲ್ಲಿ ಇವತ್ತು ದಿವಸ ನಾವು ಕೂಡ ಅದನ್ನ ಶೀಘ್ರದಲ್ಲೇ ಇದು ಮಾಡಲಿಕ್ಕೆ ಒಂದು ಸಹ ಮುಖ್ಯಮಂತ್ರಿಗಳು ಅವ್ರ ಗಮನಕ್ಕೆ ತಂದು ಅದನ್ನ ಅವ್ರಿಗೆ ಕ್ರಮ ಕೈಗೊಳ್ಳಕ್ಕೆ ಆ ಕೆಲಸವನ್ನ ನಾವು ಅದನ್ನ ಮಾಡ್ತೀವಿ. ಈ ಎಲ್ಲ ತಾವು ಏನು ಮಾಹಿತಿಯನ್ನು ಕೊಟ್ಟಿದ್ದೀರಿ, ಆ ಮಾಹಿತಿಯನ್ನ ಮುಖ್ಯಮಂತ್ರಿಗಳಿಗೆ ಮಾಡಿ ಅಡಿಷನಲ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ಅದು ಕ್ಲಾಶ್ ಆಗ್ತವೆ ಎಲ್ಲ ಡೇಟ್ಸ್ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲ ಉತ್ತರ ಕೊಟ್ಟಿದ್ದೀವಿ. ಅದನ್ನ ಪ್ರಾಧಿಕಾರಕ್ಕೆ ಸೂಚನೆ ಕೊಡ್ತೀವಿ, ಎಲ್ಲರೂ ಪರಸ್ಪರ ಸಮಾಲೋಚನೆ ಮಾಡ್ಕೊಂಡು ನಿಗದಿಪಡಿಸಬೇಕಾಗಿದ್ದು.
okay
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಅಧ್ಯಕ್ಷರೇ
ಹೊಸದಾಗಿ ಏನು ವೇಕೆನ್ಸಿ ಬಗ್ಗೆ ಕೇಳಿದ್ದಾರೆ ಮತ್ತು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಕೇಳಿದ್ದಾರೆ. ನಾನು ನಿಮ್ಮ ಪರವಾಗಿ ಮಾತಾಡ್ತಾ ಇದ್ದೀನಿ. ಏಜ್ ರಿಲ್ಯಾಕ್ಸೇಷನ್ ಕೇಳಿದರೆ ಕೊರೋನಾ ಸಂದರ್ಭದಲ್ಲಿ ಎರಡು ವರ್ಷ ಇರುತ್ತೆ ಇದ್ದಾರೆ, ಅದು ಬೇರೆ ರಾಜ್ಯಗಳು ಏನು ಮಾಡಿದಾವೆ ಅದನ್ನ ನೋಡಿಕೊಂಡು ಸಹ ನಾವು ಅದನ್ನ ಪರಿಶೀಲನೆ ಮಾಡ್ತೇವೆ.
ಅಧ್ಯಕ್ಷರೇ ಈಗ ಇಲ್ಲೇ ಗೃಹ ಮಂತ್ರಿಗಳು ಇದ್ದಾರೆ.
ಒಂದು ಪೊಲೀಸ್ ಬರ್ತಿದ್ದೇನೆ ರಿಲ್ಯಾಕ್ಸೇಷನ್ ಐತಿ, ದಯವಿಟ್ಟು ಕೊಟ್ಟರೆ ಮೂರ್ನಾಲ್ಕು ವರ್ಷದಿಂದ ಈ ಕರೋನಾದಿಂದ ಏನು ನೇಮಕಾತಿ ಆಗದೆ ಅನೇಕ ನಿರುದ್ಯೋಗಿ ಯುವಕರು ಅವರು ಅವರು ಉತ್ತರ ಕೊಟ್ಟಿದ್ದಾರೆ ಹಿಂದೆ ಶೂನ್ಯ ವೇಳೆ ಏನು ಕೊಟ್ಟಿದ್ದಾರೆ, ಅವರ ಕಾರ್ಯಕ್ಷಮತೆ ಕಾರ್ಯಕ್ಷಮತೆ ಮೇಲೆ ಪರಿಣಾಮ ಬೀಳ್ತದ.
ಆಯ್ತು ಆಯ್ತು ಆಯ್ತು, ಈಗ ಚರ್ಚೆ ಬ
ಎರಡು ಮೂರು ವರ್ಷನಾಗ ಏನು ಕಾರ್ಯಕ್ಷಮತೆ ಮೇಲೆ ಪರಿಣಾಮ ಬೀರುವುದಿಲ್ಲ, ಅವ್ರಿಗೊಂದು ಹೊಸ ಜೀವನ ಕೊಟ್ಟಂಗೆ ಆಗ್ತದೆ. ಮಾನ್ಯ ಗೃಹ ಮಂತ್ರಿಗಳು ಅದನ್ನು ಒಂದು ಹೇಳಬೇಕು.
ಓಕೆ
ಅದ್ರ ಜೊತೆಗೆ ಅಧ್ಯಕ್ಷರೇ, ಈಗೇನು ಪೊಲೀಸರಾಗಿ ಭಾರತೀಯ ಸೈನ್ಯದಿಂದ ನಿವೃತ್ತಿ ಏನಾಗಿ ಬರ್ತಾರಲ್ಲ ಅಧ್ಯಕ್ಷರೇ, ಅವ್ರಿಗೇನು ನೇಮಕಾತಿ ಆಗಿದೆಯಲ್ಲ, ಕೊನೆ ರಿಟೈರ್ಮೆಂಟ್ ಟೈಮ್ನಾಗ ಅವ್ರು ಯಾವ ಜಿಲ್ಲೆಯವರು ಅದಾರ ಅಲ್ಲಿಗೆ ಅವ್ರನ್ನ ವರ್ಗಾವಣೆ ಮಾಡುವಂಥದ್ದನ್ನು ಒಂದು ರಿಲ್ಯಾಕ್ಸೇಷನ್ ಕೊಟ್ಟರೆ ಯಾರು ಭಾರತೀಯ ಸೈನ್ಯಕ್ಕೆ ಇವತ್ತು ಕೆಲಸ ಮಾಡೋದವರೆಗೆ ಒಂದು ಸಾರ್ಥಕತೆ ಆಗ್ತೈತಿ.
ಆಯ್ತು, ಹೇಳಿದಾರಲ್ಲ ಪೊಲೀಸರು ಅಷ್ಟೇ ಅಷ್ಟೇ
ಮಾನ್ಯ ಗೃಹ ಮಂತ್ರಿಗಳು ಇದೇನು ಬಹಳ ದೊಡ್ಡ ಪ್ರಶ್ನೆ ಇಲ್ಲ, ಅವರು ಇದು ತಯಾರಿ ಇಲ್ಲ, ನನಗೆ ಇದು ಇಲ್ಲ, ನನಗೆ ನೋಟಿಸ್ ಕೊಟ್ಟಿಲ್ಲ ಅನ್ನೋದು ಬೇಡ.
ನಾನೇ ಉತ್ತರ ಕೊಡ್ತೀನಿ. ಅದು ಅವರಿಗೆ ದೊಡ್ಡದಾಗಿದೆ ಈಗ.
ಗೃಹ ಮಂತ್ರಿಗಳು ಸ್ವಲ್ಪ ವಿಶಾಲ ಹೃದಯದಿಂದ ತಾವು ಉತ್ತರ ಕೊಡ್ಬೇಕಂತ ಹೇಳಿ ಕೇಳ್ಕೊತೀನಿ.
ಓಕೆ
ಇಲ್ಲ, ವಿಶಾಲ ಹೃದಯ ಇದೆ. ಕಾನೂನಿನ ಚೌಕಟ್ಟಿನಲ್ಲಿ, ನಿಯಮದ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕಾಗ್ತದೆ. ನಾವು ರೆಕ್ರೂಟ್ಮೆಂಟ್ ಮಾಡುವಂತ ಸಂದರ್ಭದಲ್ಲಿ ಅದನ್ನ ಪರಿಶೀಲನೆ ಮಾಡ್ತೇನೆ ಮಾನ್ಯ ಅಧ್ಯಕ್ಷ.
ಓಕೆ ಈಗ.